ಏನು ಎರಡನೇ ಬಾರಿಗೆ ಅರಸೀಕೆರೆ ನಗರಸಭೆಗೆ ಮೀಸಲಾತಿ ಪ್ರಕಟಗೊಂಡಿದೆ. ಆ ಮೀಸಲಾತಿನಲ್ಲಿ ಅಧ್ಯಕ್ಷ ಸ್ಥಾನ ಜನರಲ್ಲು ಮತ್ತು ಉಪಾಧ್ಯಕ್ಷ ಸ್ಥಾನ SC ಬಂದಿದೆ. ಹಾಗಾಗಿ ನಮ್ಮ ವರಿಷ್ಠರ ಆದೇಶದ ಮೇರೆಗೆ, ಎರಡು ಪಕ್ಷದ ವರಿಷ್ಠರ ಆದೇಶದ ಮೇರೆಗೆ ಇವತ್ತು ನಾವು NDA ಪಕ್ಷದ ಪರವಾಗಿ ನಾವೊಂದು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ. ಏನು ಎರಡು ಪಕ್ಷದ ಚಿಹ್ನೆಯಡಿ ಗೆದ್ದಿರುವಂತಹ ನಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ, ದಯವಿಟ್ಟು ನಮ್ಮ ಜೊತೆ ಬನ್ನಿ, ಒಮ್ಮತದ ಅಭ್ಯರ್ಥಿಯನ್ನ ತೀರ್ಮಾನ ಮಾಡೋಣ. ಯಾರು ಎರಡು ಪಕ್ಷದ ವರಿಷ್ಠರು ಯಾರನ್ನ ಸೂಚಿಸ್ತಾರೋ ಅವರ ಜೊತೆ ಸೇರಿ ಎಲ್ಲರೂ ಕೆಲಸ ಮಾಡೋಣ. ಯಾರೂ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನ ಅದರಡಿಗೆ ಯಾರು ಒಳಗಾಗಬೇಡಿ. ಯಾಕೆ ಅಂದರೆ ಈಗಾಗಲೇ ನಾವು 7 ಜನನ ಕಳ್ಕೊಂಡು ಆ 7 ವಾರ್ಡ್ಗಳು ಅನಾಥವಾಗಿದ್ದಾವೆ. ಅಂತ ಒಂದು ಈ ಪರಿಸ್ಥಿತಿನಲ್ಲಿ ಉಳಿದಂತಹ 15 ತಿಂಗಳು ಎಲ್ಲರೂ ಸೇರಿ ಅರಸೀಕೆರೆ ನಗರದ ಅಭಿವೃದ್ಧಿಗೆ ಶ್ರಮಿಸೋಣ. ಯಾರ್ದೋ ಮಾತನ್ನ ಕೇಳಿಕೊಂಡು ನೀವು ನಿಮ್ಮ ಒಂದು ಸದಸ್ಯತ್ವವನ್ನು ಕಳ್ಕೋಬೇಡಿ. ಪಕ್ಷಾಂತರ ನಿಷೇಧ ಕಾಯ್ದೆ ಅಡಿನಲ್ಲಿ 1 ತಿಂಗಳು ಒಳಗಡೆ ಸದಸ್ಯತ್ವ ಹೋಗುತ್ತೆ, ಅದನ್ನು ಯಾರೂ ಮಾಡ್ಕೊಳ್ಳೋದು ಬೇಡ. ಯಾಕೆ ಅಂದರೆ ಅರಸೀಕೆರೆ ಜನತೆ ನಮಗೆ ಮತ ನೀಡಿದ್ದಾರೆ. ಅವರು ಒಂದು ನೀಡಿರುವಂಥ ಮತಕ್ಕೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ, ಅರಸೀಕೆರೆಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯೋಣ ಅಂತ ನಾನು ನೀವೆಲ್ಲ ನಮ್ಮ ಸದಸ್ಯರಲ್ಲಿ ಮನವಿ ಮಾಡ್ತಿದ್ದೇನೆ.
ಏನಿವತ್ತು ನಗರಸಭೆ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿದೆ, ಅದರ ಪ್ರಯುಕ್ತ ಇವತ್ತು ನಮ್ಮ JDS ವತಿಯಿಂದ JDS ಮತ್ತು BJP ಮಿತ್ರ ಪಕ್ಷ ಎರಡೂ ಕೂಡ ಒಂದಾಗಿರೋದ್ರಿಂದ, ನಮ್ಮದೇ ಒಂದು ಮೆಜಾರಿಟಿ ಇರೋದ್ರಿಂದ ಸದ್ಯದಲ್ಲೇ ಈಗ 15ನೇ ತಾರೀಕು ನಾವು ಏನು IBನಲ್ಲಿ ಮೀಟಿಂಗ್ ಕರೀತಾ ಇದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಸದಸ್ಯರು 15 ಜನ ಏನಿದ್ದಾರೆ ಅಲ್ಲಿ ಭಾಗವಹಿಸಬೇಕು ಅಂತ ಎಲ್ಲ ಸದಸ್ಯರು ಈ ಮೂಲಕ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ.
ಚುನಾವಣೆ ಮೀಸಲಾತಿ ಪ್ರಕಾರ ಘೋಷಣೆ ಮಾಡಿದೆ. ಈಗಾಗಲೇ ಅರ್ಧ ಅವಧಿ ಮುಗಿದೋಗಿದೆ. ಇನ್ನುಳಿದ ಅರ್ಧ ಅವಧಿಗಾರು ಎಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಎಲ್ಲ ನಮ್ಮ ಸದಸ್ಯರು ಏನಿದ್ದಾರೆ ಒಮ್ಮತವಾಗಿ ಏನು ವರಿಷ್ಠರು ಎರಡು ಪಕ್ಷದ ವರಿಷ್ಠರು ಏನು ತೀರ್ಮಾನ ಕೈಗೊಳ್ತಾರೆ ಅದರ ಪ್ರಕಾರ ನೀವೆಲ್ಲ ನಡಿಬೇಕು. ಯಾರನ್ನ ನೇಮಕ ಮಾಡ್ತಾರೆ ಅವರಿಗೆಲ್ಲ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿ ನಿಮ್ಮ ವಾರ್ಡ್ಗಳ ಸರ್ವತೋಮುಖ ಪ್ರಗತಿಗೆ ನೀವೆಲ್ಲ ಕಾರಣಭೂತರಾಗ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಸಂದರ್ಭದಲ್ಲಿ ಏನಾದ್ರು ವಿಪ್ಪನ್ನು ಕೂಡ ಜಾರಿ ಮಾಡ್ತೇವೆ. ಏನು ಕಾನೂನು ಏನಿದೆ ಅದರಂತೆ ನಾವು ಜಾರಿ ಮಾಡಿದಾಗ ನೀವು ಕೂಡ ಅದಕ್ಕೆ ಬದ್ಧರಾಗಿರ್ಬೇಕಾಗತ್ತೆ. ಅದಕ್ಕೆ ತಪ್ಪಿದಲ್ಲಿ ಮುಂದೆ ಕಾನೂನು ಕ್ರಮ ಜರುಗಿಸ್ಬೇಕಾಗತ್ತೆ ಅಂತ ಹೇಳ್ತಾ ನನಗೆ.